ನಮಸ್ತೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನನಗೆ ಯೋಗದ ಬಗ್ಗೆ ಆಸಕ್ತಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಾರಂಭ ಆಯಿತು. ವಿವೇಕಾನಂದ ಕೇಂದ್ರ ಇದೆಯಲ್ಲ ಕನ್ಯಾಕುಮಾರಿಯಲ್ಲಿ, ಅಲ್ಲಿ ಇಪ್ಪತ್ತೊಂದು ದಿವಸಗಳ ಯೋಗ ಶಿಬಿರದಲ್ಲಿ ಭಾಗವಹಿಸಿದ್ದೆ. ಆಗ ನಮಗೆ ಮೊದಲು ಅವರ ಜೀವನದಲ್ಲಿ ಚರ್ಚೆ ಮಾಡಲಿಕ್ಕೆ ಡಾಕ್ಟರ್ ನಾಗೇಂದ್ರ ಅವರು ಬಂದಿದ್ದರು. ಬಹುಶಃ ತಮಗೆ ಗೊತ್ತಿದೆ, ಇವತ್ತು ಯೋಗ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗೆ ಅದ್ಭುತವಾದ ಗೆಳೆಯರಿಂದ ಯೋಗ ಕಲಿತೆ. ಆದರೆ ಜೀವನದ ಜಂಜಾಟದಲ್ಲಿ ಮತ್ತು ಯುವಕ ಆಗಿದ್ದೇನೆ, ಅದರ ಅಗತ್ಯ ಇಲ್ಲ ಅನ್ನೋದೋ ಅಥವಾ ಸಮಯದ ಕೊರತೆನೋ ಮಧ್ಯ ಬಿಟ್ಟು ಹೋಗಿತ್ತು. ಆದರೆ ಕಳೆದ ಒಂದು ವರ್ಷದಿಂದ ಮತ್ತೆ ಯೋಗವನ್ನು ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೇನೆ. ನನಗೆ ಈಗ ಅನುಭವಕ್ಕೆ ಬಂದಿದೆ, ಉಸಿರಾಟದ ಬಗ್ಗೆ ಇರ್ಬೋದು, ಮನಸ್ಸಿನ ಬಗ್ಗೆ ಇರ್ಬೋದು, ದೇಹದ ಬಗ್ಗೆ ಅಪಾರವಾದ ಗುಣಮುಖ ಆಗಿದ್ದೇನೆ ಅನ್ನೋ ಒಂದು ಭಾವನೆ ಬಂದಿದೆ. ವಿಶೇಷವಾಗಿ ನನ್ನಲ್ಲಿ ದೈಹಿಕ ಸಾಮರ್ಥ್ಯ ಹೆಚ್ಚಾಗಿದೆ. ಅರ್ಥಪೂರ್ಣವಾಗಿ ಉಸಿರಾಟವನ್ನು ಸುಲಭವಾಗಿ ಮಾಡಬಲ್ಲೆ ಮತ್ತು ಮನಸ್ಸನ್ನು ಸಹ ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ವಿಶೇಷವಾಗಿ ಹಾ ಬಿಲ್ಡ್ ಅಂತಕ್ಕಂಥ ಯೋಗದ ಒಂದು ತಂಡ ಇದೆ, ಅಂತಾರಾಷ್ಟ್ರೀಯ ತಂಡ. ಆ ಅಂತಾರಾಷ್ಟ್ರೀಯ ತಂಡದಲ್ಲಿ ನಾನು ಭಾಗಿಯಾಗಿ ಪ್ರತಿ ದಿವಸ ಬೆಳಗ್ಗೆ ಆರೂವರೆಯಿಂದ ಏಳು ಕಾಲುವರೆಗೂ ಯೋಗದ ಅಭ್ಯಾಸ ಮಾಡ್ತಾ ಬಂದಿದ್ದೇನೆ. ನನಗೆ ಬಹಳ ಮುಖ್ಯವಾಗಿ ಒಂದು ಯೋಗೇನ ಚಿತ್ತಸ್ಯ ಪದೇನ ವಾಚ ಮಾ ಇದು ಶ್ಲೋಕ ಇದೆಯಲ್ಲ, ಆ ಶ್ಲೋಕ ನನಗೆ ತುಂಬ ಪ್ರಿಯ ಆಗಿದೆ. ವಿಶೇಷವಾಗಿ ಯೋಗವನ್ನು ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಮನಸ್ಸು ಹತೋಟಿಗೆ ಬರುತ್ತೆ ಮತ್ತು ನಮ್ಮ ಮಾತು ಹಿತಮಿತವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಅದೆಲ್ಲಕ್ಕಿಂತ ಹೆಚ್ಚಿನದಾಗಿ ಉಸಿರಾಟ ಸರಿ ಹೋಗುತ್ತೆ. ವೈದ್ಯರಲ್ಲಿ ಹೋಗ್ತಕ್ಕಂಥ ಅಗತ್ಯ ಹೆಚ್ಚು ಕಡಿಮೆ ನಿವಾರಣೆ ಆಗುತ್ತೆ ಮತ್ತು ಬಹಳ ಮುಖ್ಯವಾಗಿ ನಮ್ಮ ಮನಸ್ಸನ್ನು ನಿಯಂತ್ರಿಸಲಿಕ್ಕೆ ಕಾರಣ ಆಗುತ್ತೆ. ಒಟ್ಟಾರೆ ಸರ್ವಾಂಗೀಣ ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕವಾದ ಒಂದು ಆರೋಗ್ಯಕ್ಕೆ ಕಾರಣ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಇದರ ಇತಿಮಿತಿಗಳು, ಚರ್ಚೆಗಳು ಏನೇ ಇರಲಿ, ಒಟ್ಟಾರೆ ಸ್ವಲ್ಪ ಇವತ್ತಿನ ಆಧುನಿಕ ಜೀವನದಲ್ಲಿ ವೈದ್ಯರ ಹತ್ರ ಹೋಗೋದನ್ನು ಕಡಿಮೆ ಮಾಡುತ್ತೆ ಅಂತ ನನ್ನ ಅನುಭವಕ್ಕೆ ಬಂದಿದೆ. ಹಾಗಾಗಿ ತಾವೆಲ್ಲರೂ ಸಹ ಕನಿಷ್ಠ ದಿವಸದಲ್ಲಿ ಒಂದು ಮೂವತ್ತು ನಿಮಿಷ, ವಾರದಲ್ಲಿ ಕನಿಷ್ಠ ಐದು ದಿವಸ ಯೋಗವನ್ನು, ಅದರೊಳಗಾಗಿ ಸೂರ್ಯ ನಮಸ್ಕಾರವನ್ನು ಮಾಡಿದ್ರೆ ಮತ್ತು ವಿವಿಧ ರೀತಿಯ ಯೋಗಗಳನ್ನು ಮಾಡಿದ್ರೆ, ಪ್ರಾಣಾಯಾಮ ಇರ್ಬೋದು, ಇವೆಲ್ಲವನ್ನು ಮಾಡಿದ್ರೆ ಸಹಾಯ ಆಗುತ್ತೆ ಅಂತಕ್ಕಂಥ ಅನುಭವವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನಮಸ್ತೆ. ಪತಂಜಲಿ ನಮಸ್ತೆ.